Hi hello ಎಲ್ರಿಗೂ ನಮಸ್ಕಾರ, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ಬೆಳ ಬೆಳಗ್ಗೆ ಎದ್ದು ಏನು ಕುಡಿತಾ ಇದ್ದೀನಿ, ಇದರೊಳಗಡೆ ಇರೋದು ಏನು ಅಂತ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಇದು ಮೆಂತ್ಯ ಕಾಳು. ಸೊ ಓವರ್ ನೈಟು ನಾನು ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನು ನೆನೆಸಿಟ್ಕೊಂಡಿದ್ದೆ. ಅದನ್ನು ಮಾರ್ನಿಂಗ್ ಎದ್ದ ತಕ್ಷಣ ಎಂಪ್ಟಿ ಸ್ಟಮಕ್ಕಲ್ಲಿ ಕುಡಿತಾ ಇದ್ದೀನಿ. ಸೊ ಆಲ್ರೆಡಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದಿದ್ದೀನಿ. ಅದರ ನೆಕ್ಸ್ಟ್ ನಾನು ಕುಡಿತಾ ಇರೋದು ಅಂತಂದರೆ ಬಿಸಿನೀರು ಅಂದರೆ ನೀರನ್ನು ಬಿಟ್ಟು ಬೇರೇನೂ ನನ್ನ ಹೊಟ್ಟೆಗೇನು ನಾನು ತೊಗೊಂಡಿಲ್ಲ. ಸೊ ಎಂಪ್ಟಿ ಸ್ಟಮಕ್ಕಲ್ಲಿ ನಾನು ಮೆಂತ್ಯಕಾಳು ನೆನೆಸಿರುವಂಥ ನೀರನ್ನ ಕುಡಿತಾ ಇದ್ದೀನಿ. ಇನ್ನು ಇದರ ಕೆಲವೊಂದಿಷ್ಟು ಉಪಯೋಗಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೆಂತ್ಯಕಾಳು ಸ್ವಲ್ಪ ಕಹಿ ಆದರೂ ಕೂಡ ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಅಂತೂ ಸಿಕ್ಕಾಪಟ್ಟೆ ಇರುತ್ತೆ. ಸ್ನೇಹಿತರೆ, ಇದು ಬಾಣಂತಿಯರಿಗೆ ಗೊತ್ತಿರೋ ಹಾಗೆ ತುಂಬ ಅಂದರೆ ತುಂಬಾ ಉಪಯೋಗಕಾರಿ. ಅಂದರೆ ಎದೆ ಹಾಲನ್ನು ಹೆಚ್ಚಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಬಾಣಂತಿ ಇರುವಾಗಲೇ ಮನೆಯಲ್ಲಿ ತಾಯಂದರು ಈ ಒಂದು ಕಾಳಿಂದ ವೆರೈಟಿ ವಿಧ ವೆರೈಟಿ ಪದಾರ್ಥಗಳನ್ನ ಮಾಡಿ ಕೊಡ್ತಾರೆ. ಇನ್ನು ನೆಕ್ಸ್ಟು ನನಗೆ ಗೊತ್ತಿರೋ ಪ್ರಕಾರ ಹೇಳಬೇಕು ಅಂತಂದರೆ, ಇದು ಹೊಟ್ಟೆ ನೋವು ಅಂದರೆ ಹೊಟ್ಟೆ ತುಂಬ ಜಾಡಿಸ್ತಿರುತ್ತಲ್ವ, ಸೊ ಅದನ್ನು ಕಡಿಮೆ ಮಾಡುತ್ತೆ. ನಮಗೇನಾದರೂ ಹೊಟ್ಟೆ ಜಾಡಿಸ್ತಿತ್ತು ಅಂತಂದರೆ ಇವಾಗೆಲ್ಲ ಹಾಸ್ಪಿಟ್ಲಿಗೆ ಬೇಗ ಹೋಗ್ತೀವಿ. ಅವಾಗೆಲ್ಲ ಏನು ಅಂತಂದರೆ ಒಂದು ಸ್ವಲ್ಪ ಮೆಂತ್ಯಕಾಳು ಕೊಟ್ಬಿಟ್ಟು ನೀರು ಕೊಟ್ಬಿಟ್ಟಿರೋರು, ಹೊಟ್ಟೆ ನೋವೆಲ್ಲ ನಿಂತ್ಕೊಂಡು ಹೋಗ್ತಾಯಿತ್ತು. ಈಗಲೂ ಕೂಡ ನಾವು ನಮ್ಮ ಮಕ್ಕಳಿಗೆ ಅದನ್ನೇ ಮಾಡ್ತೀವಿ. ಹಾಗೆ ಅಜೀರ್ಣ ಏನಾದರೂ ಆದ್ರೂ ಕೂಡ ಮೆಂತ್ಯಕಾಳು ಕೊಡ್ತಾರೆ. ಅಜೀರ್ಣ ಆದರೆ ಗೊತ್ತಲ್ವ, ಇಮಿಡಿಯೇಟಾಗಿ ಗ್ಯಾಸ್ಟ್ರಿಕ್ ಆಗೇ ಆಗುತ್ತೆ. ಇನ್ನು ಮಲಬದ್ಧತೆ ಅಂದರೆ ನೀಟಾಗಿ ಮೋಷನ್ ಆಗ್ತಿರಲ್ಲ ನೋಡಿ, ಸೊ ಅವರು ಕೂಡ ಮೆಂತ್ಯಕಾಳನ್ನು ತಿನ್ಬೋದು. ಇದು ಅತಿ ಹೆಚ್ಚು ತಂಪಿನ ಒಂದು ಅಂಶವನ್ನು ಹೊಂದಿರುತ್ತೆ ಮೆಂತ್ಯಕಾಳು. ಹಾಗಾಗಿ ಇನ್ನು ಡಯಟ್ ಮಾಡೋರಿಗಂತೂ ಮೆಂತ್ಯಕಾಳು ಯೂಸ್ಫುಲ್ ಅಂದರೆ ಸಿಕ್ಕಾಪಟ್ಟೆ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇನ್ನು ಹೃದಯದ ಕೆಲವೊಂದಿಷ್ಟು ಆರೋಗ್ಯಕ್ಕೂ ಕೂಡ ಇದು ತುಂಬ ಒಳ್ಳೆಯದು. ಇನ್ನು ಚರ್ಮದ ಕಾಂತಿ ಹೆಚ್ಚಿಸೋಕೆ, ತಲೆ ಹೊಟ್ಟು ನಿವಾರಣೆ ಮಾಡೋದಕ್ಕೆ ನಾವು ಸುಮಾರು ಟಿಪ್ಸ್ಗಳನ್ನ ಹೇಳ್ತಾನೆ ಇರ್ತೀನಿ, ನೀವು ಕೇಳ್ತಾನೆ ಇರ್ತೀರ. ಹಾಗೆ ಮೆಂತ್ಯಕಾಳನ್ನು ನೆನೆಸಿ ಬರೀ ನೀರು ಕುಡಿಯೋದಲ್ಲ, ಅದ್ರ ಜೊತೆ ಅದರ ಕಾಳುಗಳನ್ನು ಕೂಡ ತಿನ್ಬೋದು. ಕಹಿ ಇರುತ್ತೆ, ಹೇಗೆ ತಿನ್ನೋದು ಅಂತ ಯೋಚನೆ ಮಾಡ್ತಿದ್ರೆ ಅಷ್ಟೊಂದೇನು ಕಹಿ ಇರಲ್ಲ. ಸೊ ನೆನೆಸಿರೋದ್ರಿಂದ ಸ್ವಲ್ಪ ಕಹಿ ಅಂತ ಅನಿಸುತ್ತೆ. ನಿಮಗೆ ಏನಾದರೂ ತುಂಬ ಕಹಿ ಅನ್ನಿಸ್ತು, ನಮಗೆ ಕುಡಿಯೋಕ್ಕಾಗದೇ ಇಲ್ಲ ಅನ್ನೋ ಹಾಗಿದ್ರೆ ನೀವು ಅದನ್ನು ಪೌಡ್ರ್ ಮಾಡಿಟ್ಕೊಂಡು, ಹುರಿಯೋದೇನು ಬೇಡ, ಜಸ್ಟ್ ಮೆಂತ್ಯಕಾಳು, ಹಸಿ ಮೆಂತ್ಯಕಾಳನ್ನ ಪೌಡ್ರ್ ಮಾಡಿಟ್ಕೊಂಡು ಓವರ್ ನೈಟು ಅದನ್ನು ನೀರಲ್ಲಿ ಬಿಟ್ಬಿಟ್ಟು ಬೆಳಗ್ಗೆ ಕುಡಿಬೋದು. ಬಟ್ ನನ್ನ ಕೇಳೋದಾದರೆ ಮೆಂತ್ಯಕಾಳನ್ನ ಆದಷ್ಟು ಜಗ್ದು ನುಂಗೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ಹಾಗೆ ಸ್ನೇಹಿತರೆ, ನಾನು ಕೂಡ ಬೇಗ ಬೇಗ ಇದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನ ಸಿಂಪಲ್ಲಾಗಿ ರೆಡಿ ಮಾಡಿದೆ. ಅಂದರೆ ಕೈ ತುಂಬ ಬಳೆಗಳನ್ನ ಹಾಕ್ಕೊಂಡು, ಮೆಹಂದಿ ಎಲ್ಲ ಹಾಕ್ಕೊಂಡು, ಕಾಲಿಗೆಲ್ಲ ಮೆಹಂದಿ ಎಲ್ಲ ಹಾಕ್ಕೊಂಡಿದ್ದು. ಯಾಕೆ ಅಂತಂದರೆ
My name is Manju. My school, my school name is Nisarga Convent High School, Davangere. I studying in second standard. My, I am studying in second standard. My model name is traffic light. Traffic signal control the traffic. Traffic signal control the traffic. These are these three colors: red light means red light means stop, yellow light means be prepared, green light means And go. Thank you.
So ಸ್ನೇಹಿತರೆ, ಇವತ್ತು ನನ್ನ ಮಗಳ ಸ್ಕೂಲಲ್ಲಿ science exhibition ಇದೆ. So one to S S L ಸಿವರೆಗೂ model ಮತ್ತು ಮಾಡೆಲ್ಗೆ ಬೇಕಾಗಿರ್ತಕ್ಕಂಥ ಸ್ಪೀಚ್ಗಳು. ಸೊ ಗೊತ್ತಲ್ವ, ಕಾನ್ವೆಂಟ್ ಅಂದರೆ ಆಲ್ಮೋಸ್ಟ್ ಅಲ್ಲಿ ಇಂಗ್ಲೀಷಲ್ಲೇ ಎಲ್ಲ ಸ್ಪೀಚ್ ಕೊಡ್ತಿರ್ತಾರೆ ಮಕ್ಕಳು. ಸೊ ಅಷ್ಟೊಂದೆಲ್ಲ ಮಕ್ಕಳನ್ನ ರೆಡಿ ಮಾಡಿಬಿಟ್ಟಿರ್ತಾರೆ. So variety variety of models ಜೊತೆ ಮಕ್ಕಳು ಕೂಡ ಚೆನ್ನಾಗಿ ಮಿಂಚ್ತಾ ಇದ್ರು. ಅವುಗಳನ್ನೆಲ್ಲ ನೋಡೋದು ಮತ್ತು ಅವ್ರ ಸ್ಪೀಚ್ ಕೇಳೋದು ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಪ್ರತಿಯೊಬ್ಬರು ಸ್ಪೀಚನ್ನು ಕೇಳಿದೆ, ಬಟ್ ಎಲ್ಲದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕಂತೂ ಆಗಲಿಲ್ಲ. ಕಾರಣ ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಅಂದರೆ ಎಲ್ಲ ಮಕ್ಕಳು ಎಲ್ಲ ಪೇರೆಂಟ್ಸು ಬಂದು ನೋಡ್ತಿರೋ ಕಾರಣ ಎಲ್ಲ ಮಕ್ಕಳು ಸ್ಪೀಚ್ ಕೊಡೋದು ಅಷ್ಟು ಸರಿಯಾಗಿ ಕೇಳ್ತಾ ಇರಲಿಲ್ಲ. ಬಟ್ ನನಗೆ ಫಸ್ಟ್ ಏನು ನಾನು ವಿಡಿಯೋ ಹಾಕಿದ್ದು, ಆ ಹುಡುಗ ಸ್ವಲ್ಪ ವಾಯ್ಸು ಕೂಡ ಜೋರಾಗಿತ್ತು, ಸ್ಪೀಚ್ ಕೂಡ ತುಂಬ ಚೆನ್ನಾಗಿ ಕೊಟ್ಟ. ಸೊ ಹಾಗಾಗಿ ನಾನು ಅದೊಂದು ಸ್ಪೀಚನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಎಷ್ಟೋ ವಿಷಯಗಳಂದರೆ ವೈಜ್ಞಾನಿಕವಾಗಿ ನಮಗೆ ಏನೆಲ್ಲ ವಿಷಯಗಳು ಗೊತ್ತಿಲ್ವೋ ಇವಾಗಿನ ಕಾಲದ ಮಕ್ಕಳನ್ನ ನೋಡಿದ್ರೆ ನಾವೆಲ್ಲ ತಿಳ್ಕೊಬೋದು. ಯಾಕೆಂದರೆ ಇವಾಗಿನ ಕಾಲನೇ ಅಷ್ಟು ಫಾಸ್ಟಾಗಿದೆ ಅಂತಲೇ ಹೇಳ್ಬೋದು. ಇನ್ನು ನಾನು ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋದರೆ ಒಂದು ದಿನ ಅಲ್ಲ ಎರಡು ದಿನ ಆದರೂ ಸಾಕಾಗೋದಿಲ್ಲ. ಅಂದರೆ first standard to S S L ಸಿವರೆಗೂ ಅಂತ ಹೇಳಿದ್ನಲ್ವ. ಸೊ ಎಲ್ಲರೂ ವೆರೈಟಿ ವೆರೈಟಿ ಆಫ್ ಮಾಡಲ್ಸ್ನ ಮಾಡ್ಕೊಂಡು ಬಂದಿದ್ರು. ಇದ್ರ ಜೊತೆ ನಾನು ವೀಡಿಯೋನು ಕೂಡ ಅಲ್ಲಿಗೆ ಸ್ಟಾಪ್ ಮಾಡಿದೆ. ಯಾಕೆ ಅಂತಂದರೆ ನನ್ನ ಒಂದು ಮೊಬೈಲ್ ಬಂದುಬಿಟ್ಟು ಚಾರ್ಜ್ ಡೌನ್ ಅಂತ ಹೇಳಿ ತೋರಿಸ್ತಾ ಇತ್ತು. ಇನ್ನು ನನ್ನ ಮಗಳು ನರ್ಸರಿ ಅಂದರೆ ಎಲ್ ಯು ಕೆ ಜಿ ಹೋಗ್ತಿರೋ ಕಾರಣ ಯು ಕೆ ಜಿ ಮಕ್ಕಳಿಗೆ ಅವರು kailasa ದ ಥರ ಅಂದರೆ ದೇವಲೋಕನ ರೆಡಿ ಮಾಡಿ ಅದರೊಳಗಡೆ ಎಲ್ಲ ದೇವಾನು ದೇವತೆಗಳನ್ನು ಕೂಡ ಕೂರಿಸಿದ್ರು. ಇನ್ನು ನಾನು ಇಷ್ಟು ಕಷ್ಟಪಟ್ಟು ಇಲ್ಲಿಗೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ ಇನ್ನು ನನ್ನ ಮಗಳದೊಂದು ಚಿಕ್ಕ ವಿಡಿಯೋ ಇಲ್ಲ ಅಂದರೆ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಚಾರ್ಜ್ ಡೌನ್ ಆದ ತಕ್ಷಣ ಅದೊಂದು ಸ್ವಲ್ಪ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದುಬಿಟ್ಟೆ ನಾನು. ಸೊ ನೋಡಿ ನಮ್ಮ ದೇವಲೋಕ ಹೇಗಿದೆ ಅಂತಂದರೆ ಇದನ್ನು ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲಿಲ್ಲ. ಬಟ್ ಒಳಗಡೆ ಎಲ್ಲ ದೇವಲೋಕದ್ದು ಸೆಟಪ್ ಎಲ್ಲ ಹಾಕಿದ್ರು. ಬಟ್ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ಪೇಸು ಸ್ವಲ್ಪ ಚಿಕ್ಕದಾಗಿ ಆಗ್ತಾಯಿತ್ತು. ಇವ್ರದ್ದು ಫುಲ್ಲು ಡ್ಯಾನ್ಸ್ ಎಲ್ಲ ನನಗೆ ಕವರ್ ಮಾಡೋದಕ್ಕಾಗಲಿಲ್ಲ. ಯಾಕೆಂದರೆ ನೋಡಿ ಇವಾಗ ಮಕ್ಕಳು ಆ ಕಡೆ ಈ ಕಡೆ ಬಂದು ಟರ್ನ್ ಆಗ್ತಾರೆ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳು ತುಂಬ ಇರೋ ಕಾರಣ ಸೊ ಅವರು ಕೂಡ ಕೈ ಆ ಕಡೆ ಈ ಕಡೆ ಮಾಡಿದಾಗ ಒಬ್ರಿಗೊಬ್ರಿಗೆ ತಗಲ್ಬಾರ್ದು ಅನ್ನೋ ಕಾರಣಕ್ಕೆ ಮ್ಯಾಮು ಅವ್ರವ್ರ ಡಿಸ್ಟೆನ್ಸನ್ನು ಹೇಳಿಬಿಟ್ಟೆ ಅವ್ರಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿರ್ತಾರೆ. ಬಟ್ ನಾವು ನಿಂತಿರೋ ಕಡೆ ಗ್ಲಾಸ್ ಕೂಡ ಇರೋದ್ರಿಂದ ನಾವು ಗ್ಲಾಸ್ ದಾಟಿ ಆ ಕಡೆ ಹೋಗೋದಕ್ಕೂ ಕೂಡ ಆಗ್ತಿರ್ಲಿಲ್ಲ. ಎಲ್ಲ ಮಕ್ಕಳು ನನಗೆ ಕವರ್ ಕೂಡ ಮಾಡೋದಕ್ಕಾಗಲಿಲ್ಲ. ನಾನು ಕೂಡ ತುಂಬ ಟ್ರೈ ಮಾಡಿದೆ, ಬಟ್ ಅದು ಇಲ್ಲಿ ಅಷ್ಟು ಚೆನ್ನಾಗಿ ಬರಲಿಲ್ಲ. ಬಟ್ ಈ ದೇವಲೋಕವನ್ನು ಹೊರತುಪಡಿಸಿ ಹೊರಗಡೆ ಕೂಡ ಒಂದು ಡ್ಯಾನ್ಸ್ ಮಾಡಿಸಿದ್ರು. ಅದನ್ನು ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ಬಂದಾಗ ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಪೇರೆಂಟ್ಸ್ ಬಂದ ತಕ್ಷಣ ಅವ್ರನ್ನೆಲ್ಲ ನಿಲ್ಲಿಸ್ಬಿಟ್ಟು ಈ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಮಕ್ಕಳಿಗೆ ಸುಸ್ತಾಗುತ್ತೆ ಅಂತ ಹೇಳ್ಬಿಟ್ಟು ಮ್ಯಾಮ್ ಅಂತೂ ಕೇರ್ ತೊಗೊಳ್ತಾ ಇದ್ದಾರೆ. ಅವ್ರಿಗೆ ಫ್ಯಾನ್ ಹಾಕೋದಾಗಿರ್ಬೋದು, ನೀರು ಕುಡಿಸೋದಾಗಿರ್ಬೋದು, ಚಾಕ್ಲೇಟ್ಸ್ ತಿನ್ನಿಸೋದಾಗಿರ್ಬೋದು, ಇನ್ನು ಪೇರೆಂಟ್ಸ್ ತಂದು ಕೊಟ್ಟಿರೋಂಥ ಜ್ಯೂಸ್ಗಳನ್ನ ಕುಡಿಸೋದಾಗಿರ್ಬೋದು. ಸೊ ಆ ಥರದ್ದೆಲ್ಲ ಕೇರಿಂಗ್ನ ಮ್ಯಾಮ್ ಮಾಡ್ತಿರ್ತಾರೆ. ಸೊ ಅದು ಕೇರಿಂಗ್ ಮಾಡೋದು ಮ್ಯಾಮ್ ಒಂದು ಕರ್ತವ್ಯ ಹೌದು. ಸೊ ಅವರಿಗೆ ನಾವು ಫಸ್ಟು ಹ್ಯಾಟ್ಸಪ್ ಹೇಳಲೇಬೇಕು. ಯಾಕೆಂದರೆ ಅವರಷ್ಟು ಕೇರ್ ಮಾಡೋದ್ರಿಂದ ನಾವು ಮನೆಯಲ್ಲಿ ನೆಮ್ಮದಿಯಾಗಿರ್ತೀವಿ. ಟೀಚರ್ಸ್ ಅಂದ್ರೇ ಒಂದು ತಾಯಿ ಸ್ಥಾನ ತುಂಬುವಂಥವ್ರು, ಅವರಷ್ಟು ಕೇರ್ ಮಾಡೋದ್ರಿಂದ ನಾವು ಮನೇಲಿ ಸಮಾಧಾನವಾಗಿ ಇರ್ತೀವಿ ಅಂತ ಹೇಳ್ಬೋದು. ಬಟ್ ದೇವಲೋಕನ ಬಿಟ್ಟು ಹೊರಗಡೆ ಬಂದು ಮಕ್ಕಳು ಡ್ಯಾನ್ಸ್ ಮಾಡ್ತಿರ್ತಾರೆ. ಯಾಕೆ ಅಂತಂದರೆ ಎಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡಿದರು ಮಕ್ಕಳು ಅಂತಂದರೆ ನನಗೆ ಒಂದು ಕ್ಷಣ ಕೈನೂ ಕೂಡ ನಡ್ಕ ಬಂತು. ಅಂದರೆ ಸೇಮ್ ನನಗೆ ಆ ದೇವತೆಗಳನ್ನೇ ನೋಡಿದ ಹಾಗೆ ಫೀಲ್ ಆಯಿತು. ನಿಜವಾಗ್ಲೂ ನಾನು ಯಾವುದೋ ಒಂದು ಸ್ವರ್ಗದಲ್ಲಿ ಅಂದರೆ ಒಂದು kailasa ದಲ್ಲಿ ನಿಂತ್ಕೊಂಡು ಈ ಶಿವ ಪಾರ್ವತಿ ಮತ್ತು navadurgeyaru ಒಂದು ಡ್ಯಾನ್ಸನ್ನು ನೋಡ್ತಾ ಇದ್ದೀನಿ ಅನ್ನೋಷ್ಟು ನನಗೆ, ನನಗೊಬ್ಳಿಗೆ ಅಂತಲ್ಲ, ಅಲ್ಲಿರೋ ಪ್ರತಿಯೊಬ್ಬರು ಮಾತಾಡ್ಕೊಂಡಿರೋ ರೀತಿಯೇ ಆಗಿತ್ತು. ಮಕ್ಕಳಲ್ಲಿ ದೇವರ ಒಂದು ರೂಪ ಇದ್ದೇ ಇರುತ್ತೆ ಅಂತಾರೆ. ಬಟ್ ಇವತ್ತು ನಾನು ನನ್ನ ಕಣ್ಣಾರೆ ನೋಡಿದ್ದು ಮಕ್ಕಳಲ್ಲೂ ಕೂಡ ಖಂಡಿತ ದೇವ್ ದೇವರನ್ನ ನಾವು ಕಾಣ್ಬೋದು ಅಂತ ಹೇಳ್ಬಿಟ್ಟು ಇಲ್ಲಿ ಅಷ್ಟೂ ಜನ ಡ್ಯಾನ್ಸ್ ಮಾಡುವಾಗ, ಅದರಲ್ಲೂ ಮಹಿಷಾಸುರನ ಒಂದು ಮರ್ದನ ಮಾಡುವಾಗ, ಮಹಿಷಾಸುರ ಸಂಹಾರ ಮಾಡುವಾಗ ಅವ್ರು ಹಾಕಿರುವಂಥ ಸ್ಟೆಪ್ಸ್ಗಳು ಏನೆಲ್ಲ ಇತ್ತು, ನಿಜ ನನಗೆ ಮೊಬೈಲ್ ಕೂಡ ಶೇಕ್ ಆಗ್ತಾಯಿತ್ತು, ಅಂದರೆ ಕೈಯೆಲ್ಲ ನಡ್ಕ ಬರ್ತಾಯಿತ್ತು. ಈ ಥರ ದೇವಿ ನಿಜವಾಗ್ಲೂ ಆ navadurgeyaru ಮಹಿಷಾಸುರನ ಒಂದು ಸಂಹಾರ ಹೇಗೆ ಮಾಡಿದರು ಅಂತ ನಾವು ಕಥೆಯಲ್ಲಿ ಕೇಳಿರ್ತೀವಿ, ಸ್ಟೋರೀಸ್ಗಳಲ್ಲಿ ನೋಡಿರ್ತೀವಿ. ಬಟ್ ಇವತ್ತು ಕಣ್ಣಾರೆ ನೋಡಿದಾಗ ಒಂದು ಪಿಕ್ಚರ್ ನನಗೆ ಹಿಂಗೋಗಿ ಹಂಗೆ ಬಂತು. ನಿಜವಾಗ್ಲೂ ದೇವತೆಗಳು ಈ ರೀತಿ ಒಂದು ಮಹಿಷಾಸುರನ ಒಂದು ಸಂಹಾರ ಮಾಡಿದಾರಾ ಅನ್ನೋ ಥರ ನನಗೆ ಫೀಲ್ ಆಯಿತು. ನಿಜವಾಗ್ಲೂ ಅದೇನೋ ಒಂಥರ ಬಾಡಿ ಎಲ್ಲ ಒಂದು ಒಂದು ಸೆಕೆಂಡ್ ನನಗೆ ಜುಮ್ ಅಂದಾಗೆ ಫೀಲ್ ಆಗ್ತಾಯಿತ್ತು. ಸೊ ಈ ಒಂದು ನವದುರ್ಗೆಯರಲ್ಲಿ ನನ್ನ ಮಗಳು ಕೂಡ ಇದ್ದಾಳೆ. ಸೊ ಇವಾಗ ರೆಡ್ ಸ್ಯಾರಿಯಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾಳಲ್ವ, ಸೊ ಅವಳು ಕೂಡ ನನ್ನ ಮಗಳು, ಅಂದರೆ ಪಾರ್ವತಿ. ಇನ್ನು ಅವ್ರನ್ನ ಬಿಟ್ಟು ಎಂಟು ದೇವತೆಗಳನ್ನು ಕೂಡ ಮಾಡಿದ್ದಾರೆ. ಎಷ್ಟು ನನಗಂತೂ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಮ್ಯಾಮು ಅಲ್ಲೇ ಎಲ್ಲ ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಮ್ಯಾಮ್ ಅಲ್ಲೇ ನೀರೆಲ್ಲ ನಿವಾಳಿ ಮಾಡಿ ಚೆಲ್ಲಿರೋದು. ಯಾಕೆಂದರೆ science exhibition ಅಂದರೆ ಅಲ್ಲೆಲ್ಲದಕ್ಕಿಂತ ಹೈಲೈಟ್ ಆಗಿ ಕಂಡಿರೋದು ಅಂತಂದರೆ ಈ ಮಕ್ಕಳ ಒಂದು ಡ್ಯಾನ್ಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿತ್ತು. ಏನಪ್ಪ ಇವಳು ಮಗಳ ಡ್ಯಾನ್ಸ್ನ ಇಷ್ಟೊಂದು ಹೊಗಳ್ತಿದ್ದಾಳೆ ಅಂತ ಅಂದ್ಕೊಳ್ತಿದ್ರ? ಪ್ರಾಮಿಸ್ ಇಲ್ಲ ಸ್ನೇಹಿತರೆ, ಇದರಲ್ಲಿ ನನ್ನ ಮಗಳೊಬ್ಬಳೇ ಮಾಡಿದ್ದಾಳೆ ಅಂತ ಹೇಳ್ಬಿಟ್ಟು ನಾನು ಡ್ಯಾನ್ಸ್ನ ಇಷ್ಟೊಂದು ಹೊಗಳ್ತಾ ಇಲ್ಲ. ಪ್ರತಿಯೊಬ್ಬ ಮಕ್ಕಳಲ್ಲೂ ಕೂಡ ನಾನು ಇವತ್ತು ದೇವಿನ ನೋಡಿದೆ ಅಂತಲೇ ಹೇಳ್ಬೋದು. ಸೊ ಆ ರಾಕ್ಷಸನ ಅವತಾರಗಳಾಗಿರ್ಬೋದು, ಆ ಪಾರ್ವತಿ ಅವತಾರ ಆಗಿರ್ಬೋದು, ಇನ್ನು ಆ ಎಂಟು ದುರ್ಗೆಯರ ಅವತಾರಗಳಾಗಿರ್ಬೋದು, ಇದೊಂಥರ ನವರಾತ್ರಿ ಸೆಲೆಬ್ರೇಷನ್ ಮಾಡ್ತಿದ್ದೀನಿ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಎಷ್ಟು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಷ್ಟು ಮಾತಾಡಿದರೂ ಕೂಡ ಈ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸು ನನಗಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಮಕ್ಕಳು ಇದರಲ್ಲಿ ಜಾಸ್ತಿ ಸ್ಟೆಪ್ಸ್ ಹಾಕಿಲ್ಲ ಅಂದ್ರೂ ಕೂಡ ಅವರ ಒಂದು ರಿಯಾಕ್ಷನ್ ಆ ಏಜಿಗೇನೆ ಅಂಥ ಒಂದು ರಿಯಾಕ್ಷನ್ಸ್ಗಳನ್ನ ಕೊಡ್ತಿರ್ತಾರಲ್ವ, ದೇವರಾಣೆ ರೀ, ನಾನು ಎಷ್ಟು ಹೇಳಿದ್ರೂ ಕಡಿಮೆ. ನನಗೆ ನಿಜವಾಗ್ಲೂ ನವದುರ್ಗೆಯರನ್ನ ಕಣ್ಣಾರೆ ಕಂಡಷ್ಟು ಖುಷಿಯಾಯಿತು. ಎಲ್ಲೋ ಒಂದು ದೇವಸ್ಥಾನಗಳಲ್ಲಿ ನಿಂತ್ಕೊಂಡು ನಾವು ದೇವಿ ಮುಖಗಳನ್ನ ಹೇಗೆ ನಾವು ಆರಾಧಿಸ್ತೀವೋ, ಸೊ ಅದೇ ರೀತಿ ನಾವು ಒಂದು ಕ್ಷಣ ಮನ್ಸಾರೆ ಈ ಎಲ್ಲ ದುರ್ಗೆಯರಿಗೂ ಕೈ ಮುಗಿದ್ಬಿಟ್ಟೆ. ಅಷ್ಟು ನನಗೆ ಒಂಥರ ಏನೋ ಒಂಥರ ಫೀಲ್ ಅಂತ ಅನ್ನಿಸ್ತು. ಅದನ್ನು ಎಷ್ಟು ಹೇಳ್ಕೊಂಡ್ರೂ ನನಗೆ ಕಡಿಮೆ ಅನ್ಸೋದಕ್ಕೇ ಸ್ಟಾರ್ಟ್ ಆಯಿತು. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸ್ಟೆಪ್ಸ್ಗಳು ಕಡಿಮೆ ಇರ್ಬೋದು, ಬಟ್ ಅವರ ಒಂದು ಆ್ಯಕ್ಷನ್ ಆಗಿರ್ಬೋದು, ಅವರು ಮಾಡೋ ಒಂದು ಒಂದೊಂದು ಮೂಮೆಂಟ್ಸ್ಗಳಾಗಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಇದನ್ನು ಕಲಿಸ್ಕೊಟ್ಟಿರ್ತಕ್ಕಂಥ ಜ್ಯೋತಿ ಮ್ಯಾಮಿಗಂತೂ ನಾನು ನಿಜ ಎಷ್ಟು ಅವ್ರನ್ನ ಅಪ್ರಿಸಿಯೇಟ್ ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟು ಚೆನ್ನಾಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಎಷ್ಟು ಮಾಡಿದ್ರೆ ಯಾವ ರೀತಿ ಹೈಲೈಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿದೆ ಅಲ್ವಾ. ಸೊ ಅದು ಕೂಡ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನೋಡಿ, ಆ ಮಹಿಷಾಸುರನ ಹೇಗೆ navadurgeyaru ಸುತ್ತರಿದು ಅವನ ಮೇಲೆ ಒಂದು ಆಕ್ರಮಣ ಮಾಡಿದರು. ಸೊ ಆ ಆಕ್ರಮಣ ಅಲ್ಲ ಅದು, ಬಟ್ ಆ ಮಹಿಷಾಸುರನ ಸಂಹಾರ ಮಾಡೋದಕ್ಕೆ ನವದುರ್ಗೆಯರೆಲ್ಲ ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದನ್ನು ಯಾವ ರೀತಿ ತೋರಿಸ್ತಿದ್ದಾರೆ. ನನಗೆ ಎಷ್ಟು ಮಾತಾಡಬೇಕು, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಸ್ನೇಹಿತರೆ. ಹಾಗಾಗಿ ಒಂದು ಸಿಂಪಲಾಗಿ ಒಂದು ಮ್ಯೂಸಿಕ್ ಹಾಕ್ಬಿಡ್ತೀನಿ. ಮಕ್ಳಿಗೆ ಗೊತ್ತಾಗಲ್ಲ ಅಂತ ಹೇಳಿ ರಾಕ್ಷಸನ ಸೀನಿಯರ್ ಹುಡುಗನ್ ಮಾಡಿದ್ದಾರೆ. ಆ ಹುಡುಗ ಮಕ್ಕಳನ್ನ ಎಷ್ಟು ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ದ ಅಂತಂದರೆ, ಸುತ್ತರಿಯುವಾಗ ಹೇಳೋದು, ಎದೆ ಮೇಲೆ ಕಾಲಿಡೋದನ್ನು ಹೇಳೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ದ. ನನಗಂತೂ ಇವತ್ತು ಪ್ರೋಗ್ರಾಮ್ ತುಂಬ ಇಷ್ಟ ಆಯಿತು. ಹಾಗೆ ಸ್ನೇಹಿತರೆ, ಇವತ್ತು ನೈಟ್ ಊಟಕ್ಕೆ ನಾನು shenga tambuli, ಅದರ ಜೊತೆಗೆ ragimudde ಮಾಡಿದ್ದೇನೆ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡಿದಾಳಲ್ವ, ಸೊ ಅವಳಿಗೆ ಸ್ವಲ್ಪ ಎನರ್ಜಿ ಬರಲಿ ಅಂತ ಹೇಳ್ಬಿಟ್ಟು ಅವಳ ಫೇವ್ರೇಟ್ ragimudde ಮಾಡಿದ್ದೀನಿ. ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thank you for the watching. Love you all. Take care. Bye.